ಆಯ್ತು ಆಯ್ತು. ಬ್ರೆಡ್ ಕೂಡ ಫೋಕಸ್. ಒಬ್ಬ ಇವರು ಎಕ್ಸ್ಪೋರ್ಟ್ ಮಾಡಿ.
ಅವು ಮಂತೆರ್ನಲ ಒಂಜಿ ರೌಂಡ್ ತಿರ್ಗತ್ ಕೊಡು ಅಂಚೆಡ್ದ್ ಇಂಚ.
ಕುತ್ಕೊಳ್ಳಿ, ಕುತ್ಕೊಳ್ಳಿ, ಒಮ್ಮೆ ಕುತ್ಕೊಳ್ಳಿ.
ಮೂಲು ಫೋಟೋ ಶೂಟ್ ಆವೊಂದುಂಡು ಎಂಕಲ್ನ ಇಡೀ ಫ್ಯಾಮಿಲಿದ. ಉಂದು ಆಣ ಕಡೆ ಫ್ಯಾಮಿಲಿ. ಸೊ ಎಂಕಲ್ನ ವನಸ್ಪುರ ಆಂಡ್. ವನಸ್ಪುರ ಅದು ಎಂಕಲ್ನ ಡೆಕೋರೇಷನ್ ಎಂಚ ಉಂಡು ತೂವರೆಗ್ ಬೈತ. ಡೆಕೋರೇಷನ್ ಎಂಚ ಉಂಡು ತೂವರೆಗ್ ಬರ್ನಾಗ ವಿಷಯದಾದೆ ಪಂಡ ಮೊಕಲ್ನ ಅರ್ಧ ಡೆಕೋರೇಷನ್ ಆವೊಂದುಂಡು ಮಾತ್ರ, ಡೆಕೋರೇಷನ್ ಜಾಸ್ತಿ ಆತುಜಿ. ಸೊ ತುಲೆ ಒಂದೇ ಹಾಲ್ಡ್ ಎಲ್ಲ ವೈಶುನಲ ವಿಶುನಲ ಮದ್ಮೆ ನಡಪರೆ ಉಂಡು. ಅವು ಎಂಟ್ರೆನ್ಸ್ ಅಲ್ಪ. ನಿಕಲೆಗಿತ್ತೆ ಕತ್ತಲೆಗ್ ದಾಲ ಗೊತ್ತಾಪುಜಿ. ಮಸ್ತ್ ಶೋಕುಂಡು ಹಾಲ್. ಒಂದೊಂಜೊಂಜಿ ಚೇರ್ಸ್ ಪೂರ ಮಸ್ತ್ ಶೋಕುಂಡು. ಎಂಕಂತೂ ಖುಷಿ ಆಂಡ್. ಬೊಕ ನಿಕ್ಲೆಗ್ ಮಿತ್ತುಡ್ಲ ಕುಲ್ಲುದು ತೂಪುಂಡ ತೂವೊಲಿ ಎಲ್ಲದ ಮದ್ಮೆದ ಹಾಲ್ ಉಂದು. ಸೊ ವಿಶುಲ ವೈಶುಲ ಮೂಲು ಡಿಸ್ಕಸ್ ಮಂತೊಂದುಲ್ಲೆರ್. ಬೊಕಲ್ಲ ತರಕಾರಿ ಮೂರುನ ಕಾರ್ಯಕ್ರಮ ಆದ್ ಎಂಕುಲು ವನಸುಗ್ ಬತ್ತ. ಸೊ ವನಸ್ ಪೂರ ಆಂಡ್. ಅಂಚ ಎಲ್ಲದ ಕಾರ್ಯಕ್ರಮದ ನಿಕಲ್ನ ಆಶೀರ್ವಾದಡ್ ಪೂರ ಪೊರ್ಲುಡು ಆವಡ್ ಪಂದೆನ್ನುವ ಎಂಕುಲು. ಎಂಕಲ್ನ ಮದ್ಮಲ್ ಮೂಲುಲ್ಲಾಲ್. ಹಾಯ್, ಎಂಚಿನ ಫೀಲ್ ಆವೊಂದುಂಡು? ದಾದೆ ವನಸಾಂಡ? ತರಕಾರಿ ಮುರಿಯದ ಕರೆಕ್ಟ್ ಅಂದ? ಇನ್ನಿತ ವನಸ್ ಎಂಚ ಇತ್ತುಂಡು?
ಬಾರಿ ಎಡ್ಡೆ.
ಅಂಚಾಂಡ ಎಲ್ಲದ ಕಾರ್ಯಕ್ರಮ ಸಖತ್ ಖುಷಿಟ್ ಉಂದಾಪುಂಡು, ಸಕ್ಸಸ್ ಆಪುಂಡು. ಓಕೆ.
ಎಂಕಲ್ನ ಬಿನ್ನೆರ್, ಎಂಕಲ್ನ ರಿಲೇಟಿವ್ಸ್ ಪೂರ.
ಪೂರ ಬರೊಂದುಲ್ಲೆರ್.
ಉಲ್ಲೆರತ್ತೆ, ಆರು ಇನ್ನಿನೇ ಬರ್ತೀರ.
ಅಕ್ಕಲ್ನ ಬಿನ್ನೆರ್ನಕಲ್ ತೀರ್ಥಹಳ್ಳಿ, ಮೈಸೂರು, ಬೆಂಗಳೂರು ಪೂರ ಇನಿಯೇ ಬೈದಿತ್ತೆರ್. ಸೊ ಎಂಕುಲೊಂಜಿ ಎಲ್ಯ ವನಸ್ಥಳ ಅರೇಂಜ್ ಮಲ್ತಿತ್ತ. ಗೆಟ್ ಟುಗೆದರ್ ಅತ್, ಜಸ್ಟ್ ತರಕಾರಿ ಮುರಿನ ಕಾರ್ಯಕ್ರಮ. ಸೊ ಐತೊಟ್ಟುಗು ಎಂಕಲ್ಲ ದೇಪಣ್ಣಕಲ್ಲ ಮದ್ಮೆ ಇಂಚಿಡ್ ಈ ಸೈಡ್ ನಡಪುನಾದರ ಎಂಕಲೆ ಕೈತೋರ ಆಪುಂಡು. ಸೊ ಎಂಕಲ್ ಆಣ ಕಡೆ ತಕಲ್ಲ ಎಂಕಲ್ ಒಂತೆ ವನಸ್ಗ್ ಬತ್ತ. ಎಂಕಲ್ನ ಫುಲ್ ಫ್ಯಾಮಿಲಿ ಬೈದುಂಡು. ಎನ್ನ ಅಣ್ಣೆ, ಎನ್ನ ಬಾವೆರು, ಬೊಕ ವಿಶುನ ಪನ್ಪುನಂಡ ವಿಶುನ ಮಾಮ, ಚಿಕ್ಕಪ್ಪ, ಚಿಕ್ಕಮ್ಮ, ದೊಡ್ಡಪ್ಪ, ದೊಡ್ಡಮ್ಮ, ಬೊಕ್ಕ ದೊಡ್ಡಪ್ಪನ ಜೋಕುಲು ಪೂರ ಜನಲ ಬೈದೆರ್.
A few moments later.
ಎಂಕಲ್ನ ರಡ್ಡ್ ಕಾರ್ ಬೈದುಂಡು. ರಡ್ಡ್ ಕಾರ್ಗ್ ಎಂಕಲ್ನ ಡೆಕೋರೇಷನ್ ಆವೊಂದುಂಡು. ಒಂಜಿ ಎಂಕಲ್ನ ಕಾರು, ಒಂಜಿ ಎನ್ನ ಮಗನ ಫ್ರೆಂಡ್ನ ಕಾರು. ಸೊ
ಇವು ಟೇಪ್ ಆಡ ಅಟ್ಲೀಸ್ಟ್ ಅಂಚೆ ಈ ಆಕಾರ ಮಾಡಿ, ಇದು ಆಕಾರ ಬೇರೆ ಕಲರ್.
ಅಸಿಸ್ಟೆಂಟ್ ಏರಿತ್ತೆ ಆ ಕಾರ್ ಅಸಿಸ್ಟೆಂಟ್ ಎರಡೆರಡು ಬೋರ್ಡ್ ಹಾಕ್ ಮಾತ.
ಮಧ್ಯ ಪಡೆದು.
ನಿಂಕುಳ ವಿಡಿಯೋ ಅಂತಂತುಳ್ಳವ ವಿಶು ಗೊತ್ತಾವಡುತ್ತ ಅತ್ತೆ. ನಿಂಕುಳ ನಿಂಕುಳ ತಪ್ಪಣ್ಣ ವಿಶು ಗೊತ್ತಾವಡು ಏನ್ ಕೆಲಸ ಅಂತಂತುಳ್ಳ ಅಂತ ಐಕೆ. ಕರೆಕ್ಟ್ ಕರೆಕ್ಟ್, ನಿಂಕುಳ ಮೋರೆ ಸ್ವಲ್ಪ ಅಂತುಳ್ಳ.
ಆಕಾರದ ಬಗ್ಗೆ.
ಎಂಕುಲು ಒಂತೆ ಲೈಟ್ ಆದ್ ಲೈಟಿಂಗ್ ಪಾಡ್ದ, ಮಸ್ತ್ ಲೈಟಿಂಗ್ ಪಾಡ್ದುಜ, ಲೈಟ್ ಆದಂತೆ ಪಾಡ್ದ. ರಡ್ಡ್ ಕಾರ್ ಡೆಕೋರೇಷನ್ ಆವೊಂದುಂಡು. ಅಂಚೆನೆ ಎಂಕಲ್ನ ಡೋರುಗ್ಲ ಡೆಕೋರೇಷನ್ ಆವೊಂದುಂಡು. ಉಲಾಯಿ ದೇವೆರ್ನ ಕೋಣೆಗ್ಲ ಡೆಕೋರೇಷನ್ ಆವೊಂದುಂಡು. ಸೊ ಮದಿಮಯೆ ಮೂಲಿಜ್ಜೆ, ಮದಿಮಯೆ ಆಯೆ ಉಂದೆಕ್ ಪೋತೆ, ಎಂಚಿನ ಒಂಜಿ ಬ್ಯಾಲೆನ್ಸ್ ಆತುಂಡು, ಅವೆನ್ ಕಂಡ್ರೆಗಂದು ಪೋತೆ.